ಭಾರತದ ಪ್ರಮುಖ ನೋವು ನಿರ್ವಹಣಾ ಕೇಂದ್ರಗಳಲ್ಲಿ ಒಂದಾದ ಮತ್ತು ನೋವು ನಿರ್ವಹಣೆಯಲ್ಲಿ ಪ್ರವರ್ತಕರಾಗಿರುವ ಇಪಿಯೋನ್ ಸಂಸ್ಥೆಯು ಬೆಂಗಳೂರಿನ ಸಹಕಾರ ನಗರದಲ್ಲಿ ತನ್ನ ಹೊಸ ಕೇಂದ್ರವನ್ನು ಉದ್ಘಾಟಿಸಿದೆ ನ ಈ ಕ್ರಮ ವಿಶ್ವ ದರ್ಜೆಯ ನೋವು ನಿರ್ವಹಣಾ ಸೇವೆಗಳಲ್ಲಿ ಪ್ರವೇಶವನ್ನು ವಿಸ್ತರಿಸುವ ತನ್ನ ಧ್ಯೇಯದಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆಯಾಗಿದೆ ನೋವು ಔಷಧ ಕ್ಷೇತ್ರದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಅನುಭವ ಹೊಂದಿರುವ ಇಪಿಯೋನ್ ದಕ್ಷಿಣ ಭಾರತದ ಎಲ್ಲಾ ಕೇಂದ್ರಗಳಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ರೋಗಿಗಳಿಗೆ ಚಿಕಿತ್ಸೆ ನೀಡಿದರು ನೀಡುವ ಮೂಲಕ ನೋವು ನಿವಾರಣೆಯಲ್ಲಿ ವಿಶ್ವಾಸಾರ್ಹ ಹೆಸರನ್ನು ಪಡೆದುಕೊಂಡಿದೆ ಈ ಕಾರ್ಯಕ್ರಮದಲ್ಲಿ ಇಪಿಯೋನ್ನ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ನೋವು ಔಷಧದ ಮುಖ್ಯಸ್ಥ ಡಾಕ್ಟರ್ ಸುದೀಪ್ ಧರ ಸಹಕಾರ ನಗರದ ಇಪಿಯೋನ್ನ ಕ್ಲಿನಿಕಲ್ ಮುಖ್ಯಸ್ಥ ಡಾಕ್ಟರ್ ಶ್ರೀ ಹರ್ಷ ಭಾಗವಹಿಸಿದ್ದರು ಅಂದರಿಕೆ ನಮಸ್ಕಾರ ಐ ಎಮ್ ಡಾಕ್ಟರ್ ಸುಧೀರ್ ಫೌಂಡರ್ ಡೈರೆಕ್ಟರ್ ಆಫ್ ಇಪಿಯಾನ್ ಪೇನ್ ಮ್ಯಾನೇಜ್ಮೆಂಟ್ ಗ್ರೂಪ್ ಆಫ್ ಕ್ಲಿನಿಕ್ಸ್ ಸೊ ಟುಡೇ ವಿ ಆರ್ ಹ್ಯಾಪಿ to announce that we have started the second branch in bangalore the first one is there in banshankari two years back we started that with the, the, after seeing the success of the banshankari branch now we have started uh, one more center in sayaka nagar the center's clinical head the doctor who will be giving all the services here would be dr sri harsha he the native of uh, bangalore ಸೊ ಹಿ ಹಸ್ ಡನ್ ಈಸ್ ಎಂಬಿ ಬಿ ಬಿ ಎಸ್ ಎಮ್ ಡಿ ಎನ್ ಎಸ್ತಿಷಾ ಅಂಡ್ ಹಿ ಹಾಸ್ ವರ್ಡ್ ಇನ್ ಶ್ರೀರಾಮಯ್ಯ ಮೆಡಿಕಲ್ ಕಾಲೇಜ್ ಆಲ್ಸೋ ಫಾರ್ ಕ್ವೈಟ್ ಅ ಲಾಂಗ್ ಟೈಮ್ ನೌ ಹೀಸ್ ಹೀಸ್ ದ ಪೈನ್ ಮ್ಯಾನೇಜ್ಮೆಂಟ್ ಸ್ಪೆಷಲಿಸ್ಟ್ ಹಿಯರ್ ಚೀಫ್ ಇಂಟರ್ವೆನ್ಷನಲ್ ಪೈನ್ ಸ್ಪೆಷಲಿಸ್ಟ್ ಹಿಯರ್ ಇನ್ ಸಹಕಾರ ನಗರ್ ಬ್ರಾಂಚ್ ಆಫ್ ದ ಯು ಕ್ಯಾನ್ ಪೇನೇಜ್ಮೆಂಟ್ ಪೈನ್ ಮ್ಯಾನೇಜ್ಮೆಂಟ್ ಗ್ರೂಪ್ ಆಫ್ ಕ್ಲಿನಿಕ್ಸ್ ಮೊದಲನೇ ಸೆಂಟರ್ ಬನ್ಶಂಕ್ರಿಯಲ್ಲಿ ಇದೆ ಇದು ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಮತ್ತು ನಮ್ಮದು ನಾನ್ ಆಪರೇಟಿವ್ ಅಥವಾ ನಾನ್ ಸರ್ಜಿಕಲ್ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಆಗಿರೋದ್ರಿಂದ ನಾವು ಈ ಕ್ಲಿನಿಕ್ ಅನ್ನು ಓಪನ್ ಮಾಡಿದ್ದೀವಿ ಇದರಲ್ಲಿ ನಾವು ಮಂಡಿ ನೋವು ಭುಜ ನೋವು ಸ್ಪೈ ನೋವು ಅಥವಾ ಯಾವುದೇ ಥರದ ಜಾಯಿಂಟ್ ಅಥವಾ ಟೆಂಡನ್ ನೋವು ಇರುವಾಗ ಇರೋ ಪೇಷಂಟ್ಸ್ಗೆ ನಾವು ಅಡ್ವಾನ್ಸ್ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸ್ ಕೊಡ್ತೀವಿ ಈಗ ನಾನು ವಿದ್ಯಾ ಅವರಿಗೆ ನಾವು ಬನಶಂಕರಿ ಬ್ರಾಂಚಲ್ಲಿ ಬನಶಂಕರಿಯಲ್ಲಿ ಬಿ ಒನ್ ಓಪನ್ ಮಾಡಿದ್ವಿ ಟು ಟ್ರೀಟ್ ದ ಪೇಷೆಂಟ್ಸ್ ವಿತ್ ಸಿಂಪಲ್ ಸೊಲ್ಯೂಷನ್ಸ್ ಅಂದ್ರೆ ಸರ್ಜಿಕಲ್ ವಿಥೌಟ್ ಸರ್ಜರಿ ಸಿಂಪಲ್ ನಾನ್ ಸರ್ಜಿಕಲ್ ಸೊಲ್ಯೂಷನ್ಸ್ ಎಲ್ಲ ಎಲ್ಲ ಟೈಪ್ ಆಫ್ ಕ್ರಾನಿಕ್ ಪೈನ್ಸ್ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಟೂ ಇರ್ಸ್ ವಿತ್ ಟ್ರೀಟಿಂಗ್ ಮೋರ್ ದನ್ ಟ್ವೆಂಟಿ ಫೈವ್ ತೌಸಂಡ್ ಪೇಷಂಟ್ಸ್ ಇದು ಈಗ ಎಪಿಯೋನ್ ಹೇಗೆ ಸ್ಟಾರ್ಟ್ ಆಗಿದೆ ಅಂದ್ರೆ ಸೊ ವಿ ಸೋ ಮೆನಿ ಕಾಂಪ್ಲಿಕೇಶನ್ಸ್ ಆಫ್ ದ ಸರ್ಜರಿ ಸರ್ಜರಿ ಆದ್ಮೇಲೆ ತುಂಬಾ ಕಾಂಪ್ಲಿಕೇಶನ್ಸ್ ಎಲ್ಲ ನೋಡಿ ಆ್ಯಂಡ್ ವಿಥೌಟ್ ಇದು ಸಿಂಪಲ್ ಡಿಸನ್ರೇಟಿವ್ ಕಂಡೀಷನ್ಸ್ಗೆ ಆರ್ ಎನಿ ಇಂಜುರೀಸ್ಗೆ ಇನ್ ಸರ್ಜರಿ ಇಲ್ಲ ಅಂದರೆ ಏನಾದರೂ ರಿಸಲ್ ಐ ಮೀನ್ ಸೊಲ್ಯೂಷನ್ ಇರಲ್ಲ ಪೇಷಂಟ್ಸ್ಗೆ ವೈ ದೇ ಹ್ಯಾವ್ ಟು ಸಫರ್ ಕಾಂಪ್ಲಿಕೇಶನ್ಸ್ ಅಂತ ಅದು ಆ ರೀಸರ್ಚಲ್ಲಿ ವಿ ಫೌಂಡ್ ದಟ್ ರೀಝನ್ರೇಟಿವ್ ದರ್ ಪ್ಲೇಸ್ ಆ್ಯಂಡ್ ಎಕ್ಸಲೆಂಟ್ ರೋಲ್ ಆ್ಯಂಡ್ ಸೊ ವಿ ಡಿಡ್ ರೀಸರ್ಚ್ ಆನ್ ದಟ್ ಆ್ಯಂಡ್ ಅದಾದಮೇಲೆ ವಿ ಸ್ಟಾರ್ಟೆಡ್ ಇನ್ ಹೈದ್ರಾಬಾದ್ ಮತ್ತು ಚೆನ್ನೈ ಮತ್ತು ಬ್ಯಾಂಗ್ಳೂರ್ ಆ್ಯಂಡ್ ಆನ್ ಮನ್ ಸೆಂಟರ್ ಇನ್ ಹೈದ್ರಬಾದಲ್ಲಿ ಟೋಟಲ್ ಸಿಕ್ಸ್ ಹಂಡ್ರೆಡ್ ಸೋಪನ್ ಆಗಿದೆ ಓಪನ್ ಆಗಿದೆ ಎವ್ರಿವೆರ್ ಇಟ್ಸ್ ರನ್ನಿಂಗ್ ಸಕ್ಸಸ್ಫುಲಿ with all your support actually, um, uh, Bangalore and Karnataka support. Thank you everyone for actually uh, supporting us and giving, I uh, mean, uh, thank you, thank you everyone. Hello, Namaste. Uh, I am Dr. Meenal Chandra, co-founder of EPON group of clinics. So, as our founder is here and he was talking that in 2017 we started and we all know that, you know, uh, to expand a clinic like this where we treat with uh, regenerative medicine, non-surgical, uh, thing which is not very popular in india it's very popular in western country but because of his vision we started this in 2017 i was the one who joined him and then from there we have been expanding and very proudly today we sit here to expand our sixth branch in one of the major cities in bangalore uh, it's a very densely populated uh, city very highly educated people are there uh, who understands this treatment where you know we are going natural way of treating so uh, simple conditions like they were saying degenerative condition does not always need surgery uh, so we have been expanding this and uh, what have been practiced in the western world since last 20 years uh, we have got here in india and uh, we expect that we also expand we give our services to have whoever is needed uh, because 30% of the population suffers with these conditions like chronic pain. Uh, there is uh, the quality of life gets impaired. They lose their job. Their social life is not there. So we so after a lot of research, like our founder has more than 25 years of experience in this field. And after that, a lot of research he did, and then uh, through his leadership, he expanded his team because you know it's very difficult to do things individually. And so through his leadership, he has expanded all of us, and he's given that opportunity to, to so many people to come. ಸಾಕರ್ ನಗರದಲ್ಲಿ ಬಂದಿದೆ ಬಹಳ ಸಂತೋಷ ಒಳ್ಳೇದಾಗ್ಲಿ ಮತ್ತೆ ಇತ್ತೀಚೆಗೆ ಏನಂತಂದ್ರೆ ಈ ನೀಪೇನು ತುಂಬಾ ಇದೆ ಅದರಿಂದ ಇವು ಈಗ ಈಗ ತಾನೇ ಡಾಕ್ಟ್ರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಈ ಥರ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ವಿತೌಟ್ ಏನು ಸರ್ಜರಿ ಅಂಥೇಳಿ ಒಂದು ಟು ತ್ರೀ ಅವರ್ಸಲ್ಲಿ ಮತ್ತು ಅವ್ರು ರಿಕ್ವೈರ್ ಮಾಡ್ಕೊಂಡು ಹೋಗ್ಬೋದು ಅಂತೆಲ್ಲ ಹೇಳಿದ್ದಾರೆ ಇದರಿಂದ ತುಂಬ ಈ ಭಾಗ ಬರಬೇಕಾಗಿತ್ತು ರೀತಿ ಎಲ್ಲ ಹಾಸ್ಪಿಟಲ್ಸು ಹಾಗೆ ಮುಂದೆ ಇದು ನಾ ಆಗಿ ಮುಂದೆ ಇನ್ನು ಈ ರೀತಿ ಬ್ರಾಂಚಸ್ಸು ಎಲ್ಲ ಮಾಡಲಿ ಅಂತೇಳಿ ಆರೈಸ್ತೇನೆ ಅಷ್ಟೇ